ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಭಾರತೀಯ ತೋಟಗಾರಿಕೆ Academy Advanced Training in Plant Breeding ಸಹಯೋಗದಲ್ಲಿ ಮೆಣಸಿನಕಾಯಿ ರಾಷ್ಟ್ರೀಯ ಸಮ್ಮೇಳನ ಜರುಗಿತು. ಸಮಾರಂಭವನ್ನು ರಾಜ್ಯ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾಗಿರುವಂಥ ಅಶೋಕ್ ದಳವಾಯಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮೆಣಸಿನಕಾಯಿಯನ್ನು ಶೇಕಡ ನಲವತ್ತರಷ್ಟು ಬೆಳೆಯಲಾಗುತ್ತಿದೆ. ವಿವಿಧ ದೇಶಗಳಲ್ಲಿ ರಫ್ತು ಮಾಡಲಾಗುತ್ತಿದೆ. ದೇಶದ ಆಂಧ್ರ, ತೆಲಂಗಾಣ, ಮಧ್ಯಪ್ರದೇಶ, ಕೊರಿಯಾ ಹಾಗೂ ಒಡಿಸ್ಸಾ ರಾಜ್ಯಗಳಲ್ಲಿ ಮೆಣಸಿನಕಾಯಿ ಬೆಳೆಯಲಾಗುತ್ತಿದೆ ಎಂದು ತಿಳಿಸಿದರು. ಕರ್ನಾಟಕದಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಹೆಚ್ಚು ಖ್ಯಾತಿ ಪಡೆದರೆ, ಗುಜರಾತ್ನಲ್ಲಿ ಕೃಷ್ಣಪ್ರಭಾ ಮೆಣಸಿನಕಾಯಿ ಖ್ಯಾತಿ ಪಡೆದಿದೆ. ಬ್ಯಾಡಗಿ ಮೆಣಸಿನಕಾಯಿಯಲ್ಲಿ ನಾನಾ ಬಗೆಗಳಿವೆ. ಮೆಣಸಿನಕಾಯಿ ಬೆಳೆಗೆ ಅಂಟಿಕೊಳ್ಳುವ ರೋಗ ನಿಯಂತ್ರಣಕ್ಕೆ ಪರಿಹಾರವಿದ್ದು, ರೈತರು ರಾಸಾಯನಿಕ ಬಳಸುತ್ತಿರುವುದರಿಂದ ರಫ್ತಿಗೆ ಅಡಚಣೆ ಉಂಟಾಗುತ್ತಿದೆ. ಆದ್ದರಿಂದ ರಾಸಾಯನಿಕ ಬಳಕೆ ಕಡಿಮೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಔರಂಗಾಬಾದ್ನ ಎಟಿಪಿಬಿಆರ್ ನಿರ್ದೇಶಕರಾಗಿರುವಂಥ ಸುರೇಂದ್ರ ಟೀಕೋ, ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಮೂರು ದಿನಗಳ ಕಾಲ ನಡೆಯಲಿರುವಂಥ ಈ ಸಮ್ಮೇಳನದಲ್ಲಿ ಇನ್ನೂರ ಹತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು, ಮೂವತ್ತೆಂಟು ಆಹ್ವಾನಿತ ಭಾಷಣಕಾರರು ಮತ್ತು ಇಪ್ಪತ್ತು ಉದ್ಯಮ ತಜ್ಞರು ಭಾಗವಹಿಸಲಿದ್ದು, ಮೆಣಸಿನಕಾಯಿ ವಿವಿಧ ತಳಿಗಳ ಬಗ್ಗೆ, ಅವುಗಳ ಅಭಿವೃದ್ಧಿಪಡಿಸುವ ಸೇರಿದಂತೆ ಇತರ ವಿಷಯಗಳ ಚರ್ಚೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಭಾರತೀಯ ತೋಟಗಾರಿಕೆ ಅಕಾಡೆಮಿಯ ಲೋಗೋ ಸಹ ಬಿಡುಗಡೆ ಮಾಡಲಾಯಿತು. ಸಭಾಭವನದ ಆವರಣದಲ್ಲಿ ದೇಶದ ವಿವಿಧ ಪ್ರದೇಶದಲ್ಲಿ ಬೆಳೆಯುವ ವೈವಿಧ್ಯಮಯ ಮೆಣಸಿನಕಾಯಿಯ ವಿವಿಧ ತಳಿಗಳನ್ನು ಪ್ರದರ್ಶನ ಮಾಡಿರುವುದು ಗಮನ ಸೆಳೆಯಿತು.
Doctor Ashok Dalwai is a dedicated and committed professional with more than forty years of career.
Species. And I'm sure that all of us over the next three days will be deliberating about this particular species. There are many species, of course, this genus, let me say, will stand to benefit from where we, where we stand and how to move forward. And what I can see and what is the theme of this whole conference is enhancing productivity and ensuring food safety of chili. So we're talking about two things, but obviously when we talk about these two things, we are talking about the entire value chain of chili.
Just as we should be talking about value chain of every commodity, every crop in the agricultural uh, domain. Only because we have not been focusing on value chain, which itself is a subcomponent of the entire ecosystem, we have not been harvesting the full advantage of agriculture. Agriculture is just not production, it is an ecosystem by itself. So we need to look at the farmers as entrepreneurs. We need to look at consumers for whom we grow primarily. And then simultaneously, we cannot do this without reference to the ecology in which we operate.
ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಮೂರು ದಿವಸಗಳ ಒಂದು ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಆ, ನಾವಿಲ್ಲಿ ಪ್ರ ನಮ್ಮ ಭಾರತ ದೇಶದಲ್ಲಿರುವಂಥ ಹಲವಾರು ವಿಧಗಳು, ಮೆಣಸಿನಕಾಯಲ್ಲಿ ಹಲವಾರು ಜೈವಿಕ ವಿದ್- ವೈವಿಧ್ಯತೆಯನ್ನು ನಾವು ಕಾಣ್ಬೋದು. ಹಾಗಾಗಿ ಯಾವ್ಯಾವ ರೀತಿಯಾದಂಥ ವೈವಿಧ್ಯತೆ ಇರುವಂತಹ ಮೆಣಸಿನಕಾಯಿಗಳನ್ನು ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದರ ಜೊತೆಗೆ ಪ್ರೈವೇಟ್ ಕಂಪನಿಯವರು ಕೂಡ ಸಾಕಷ್ಟು ಮೆಣಸಿನಕಾಯಿ ಮೇಲೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೊಸ ಹೊಸ ತಳಿಗಳನ್ನು ಅಭಿವೃದ್ಧಿ ಮಾಡಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರುಗಳು ಕೂಡ ಅವರವರ ಕಂಪನಿಯ ಆ, ಹೊಸ ಹೊಸ ತಳಿಗಳು, ಅದರಲ್ಲಿ ಕೆಂಪು ಮೆಣಸಿನಕಾಯಿ ಮತ್ತು ಹಸಿರು ಮೆಣಸಿನಕಾಯಿ ಇರ್ಬೋದು. ಮತ್ತು ಇನ್ನೊಂದು ವಿಧ ಅಂತ ಹೇಳಿದ್ರೆ ಬ್ಯಾಡಗಿ ಸೆಗ್ಮೆಂಟ್, ಅಂದರೆ ಕಡಿಮೆ ಖಾರ ಇರುವಂತಹ ಆ, ತಳಿಯ ಮೆಣಸಿನಕಾಯಿ ಮೆಣಸಿನಕಾಯಿಗಳ ತಳಿಗಳನ್ನು ಕೂಡ ಅಭಿವೃದ್ಧಿಪಡಿಸಿದ್ದಾರೆ. ಅವುಗಳೆಲ್ಲನೂ ಇಲ್ಲಿ ಅವರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆ, ಮತ್ತೆ ಇನ್ನೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ, ಯಾವುದೇ ಇಲ್ಲಿ ಒಂದು ನಮ್ಮ ಭಾರತ ದೇಶದಲ್ಲಿ ಒಟ್ಟು ಹದಿನಾರು ಮೆಣಸಿನಕಾಯಿಗಳಿಗೆ ಆ, ತಳಿಗಳಿಗೆ ನಾವು ಆ, ಭೌಗೋಳಿಕ ಮಾನ್ಯತೆಯನ್ನು ಕೊಟ್ಟಿದ್ದೀವಿ. ಆ, ಅದರಲ್ಲಿ ಆ, ಮುಖ್ಯವಾಗಿ ಕರ್ನಾಟಕದಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಏನಿದೆ, ಡಬ್ಬಿ ಮತ್ತು ಕಡ್ಡಿ ಎರಡಕ್ಕೂ ಕೂಡ ಭೌಗೋಳಿಕ ಮಾನ್ಯತೆಯನ್ನು ಕೊಡಲಾಗಿದೆ. ಇದೇ ರೀತಿಯಾಗಿ ಮಹಾ ಮಹಾರಾಷ್ಟ್ರ ಮತ್ತು ಗೋವಾ ಮತ್ತು ತಮಿಳುನಾಡಲ್ಲಿರುವಂಥ ಮುಂಡು ಚಿಲ್ಲಿ, ಹಲವಾರು ಚ ಮೆಣಸಿನಕಾಯಿಗಳಿಗೆ ನಾವಿಲ್ಲಿ ಭೌಗೋಳಿಕ ಮಾನ್ಯತೆಯನ್ನು ಕೊಡಲಾಗಿದೆ. ಆ, ಮತ್ತು ಇನ್ನೊಂದು ಮುಖ್ಯವಾಗಿ ವಿಷಯ ಏನು ಅಂತ ಹೇಳಿದ್ರೆ, ಇವಾಗ ಅರುಣಾಚಲ್ ಪ್ರದೇಶದಲ್ಲಿರುವಂಥ ದೀರಾಂಗ್ ಅನ್ನೋ ಒಂದು ಪ್ರದೇಶದಲ್ಲಿ ಆ, ಮೋಂಪಾ ಚಿಲ್ಲಿ ಅನ್ನೋ ಒಂದನ್ನು ಬೆಳೀತಾ ಇದ್ದಾರೆ. ಅದಕ್ಕೆ ನಾವು ಇವಾಗ ಭೌಗೋಳಿಕ ಮಾನ್ಯತೆಯನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಅದರದ್ದು ಯಾವ್ಯಾವ ರೀತಿ ಅದು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೆಯುತ್ತೆ, ಅದರ ವಿಶೇಷತೆ ಏನು ಅನ್ನೋದನ್ನು ಕೂಡ ನಾವು ಆ, ಮೌಲ್ಯಮಾಪನ ಮಾಡಬೇಕು. ಹಾಗಾಗಿ ಈ ತಳಿಯನ್ನು ನಾವು ಹಲವಾರು ಬೇರೆ ಬೇರೆ ಪ್ರದೇಶಗಳಲ್ಲಿ ನಾವು ಅದನ್ನು ಬೆಳೀತಾ ಇದ್ದೀವಿ. ಅದರಲ್ಲಿ ಒಂದು ಒಂದು ಸ್ಥಳ ಅಂತ ಹೇಳಿದ್ರೆ ಬಾಗಲಕೋಟೆ. ಬಾಗಲಕೋಟೆ ಬೀಜ ಘಟಕದಲ್ಲಿ ನಾವು ಈ ಮೋಂಪಾ ಚಿಲ್ಲಿ ಅನ್ನೋ ತಳಿಯನ್ನು ನಾವು ಬೆಳೆದಿದ್ದೀವಿ. ಆ, ಇದು ಯಾವ ರೀತಿ ಬಾಗಲಕೋಟೆಯಲ್ಲಿ ಆ, ಆ, ಬೆಳೆಯುತ್ತೆ, ಅದರದ್ದು ಆ, ಹಣ್ಣುಗಳು ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾವು ಉದ್ದೇಶನ ತಿಳ್ಕೊಳ್ಳೋ ಉದ್ದೇಶಕ್ಕೆ ಇದನ್ನು ಬೆಳೆಯಲಾಗಿದೆ. ಈ ಮೋಂಪಾ ಚಿಲ್ಲಿ ಅನ್ನೋದು ನಾವು ನಿಮ್ಗೆ ಗೊತ್ತಿರೋದು, ಸಾಮಾನ್ಯವಾಗಿ ಮೆಣಸಿನಕಾಯಿ ಉಷ್ಣವಲಯಕ್ಕೆ ಬ- ಬಹಳ ಚೆನ್ನಾಗಿ ಬರುವಂತಹ ಬೆಳೆಯಾಗಿದೆ. ಆದರೆ ಈ ಮೋಂಪಾ ಚಿಲ್ಲಿ ಅನ್ನೋಂತ ಹೇಳಿದರೆ ಇದು ಚಳಿ ಪ್ರದೇಶದಲ್ಲಿ, ಅಂದರೆ ಸಮುದ್ರ ಮ- ಸಮುದ್ರ ಮಟ್ಟದಿಂದ ಆರು ಸಾವಿರದಿಂದ ಹತ್ತು ಸಾವಿರ ಅಡಿ ಎತ್ತರ ಪ್ರದೇಶದಲ್ಲಿ ಇದನ್ನು ಬೆಳೆಯಲಾಗ್ತಾ ಇದೆ. ಆ, ಇದು ಟ್ರೈಬಲ್ ಅಂದರೆ ಕಾಡು ಗುಡ್ಡಗಾಡು ಜನರ ಪ್ರದೇಶದ ಒಂದು ಅತಿ ಮುಖ್ಯವಾದಂತಹ ಬೆಳೆಯಾಗಿದ್ದು, ಒಂದು ಸಾಂಪ್ರದಾಯಿಕ ಆ, ಖಾದ್ಯ ಮಾಡ್ತಾರೆ, ಅದು ಚರ್ಪಿ ಅಂತೇಳಿ. ಅದರಲ್ಲಿ ಇದು ಮುಖ್ಯವಾಗಿ ಇದನ್ನು ಬಳಸಲಾಗ್ತಾ ಇದೆ. ಸೊ ಈ ರೀತಿ.
ವಾಲ್ಮೀಕಿ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಹಿನ್ನೆಲೆ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಬಾಗಲಕೋಟೆಯ ನವನಗರದಲ್ಲಿ ವಾಲ್ಮೀಕಿ ಸಮುದಾಯದ ಜನರು ರಮೇಶ್ ಕತ್ತಿ ಪ್ರತಿಕೃತಿಯ ಅಣುಕು ಶವಯಾತ್ರೆ ಮತ್ತು ಅಣುಕು ಶವ ಸಂಸ್ಕಾರ ನಡೆಸಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ತಹಸೀಲ್ದಾರ್ ಕಚೇರಿಯಿಂದ ಜಿಲ್ಲಾಡಳಿತದ ಭವನವರೆಗೆ ಅಣುಕು ಶವದ ಮುಂದೆ ಹಲಗೆ, ಶೆಹನಾಯಿ ಬಾಜಿಗಳೊಂದಿಗೆ ಮೆರವಣಿಗೆ ನಡೆಸಿದರು. ಬಳಿಕ ಜಿಲ್ಲಾಡಳಿತದ ವೃತ್ತದಲ್ಲಿ ಕತ್ತಿ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಮಯದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ರಸ್ತೆ ತಡೆ ನಡೆಸಿದರು. ಈ ಸಂದರ್ಭದಲ್ಲಿ ಅಣುಕು ಶವ ಸಂಸ್ಕಾರ ಬಳಿಕ ಓರ್ವ ಯುವಕ ತಲೆ ಬೋಳಿಸಿಕೊಂಡು ಮುಡಿ ಕೊಟ್ಟಿದ್ದಾನೆ. ಜಿಲ್ಲಾಡಳಿತ ಭವನದ ಒಳಗೆ ನುಗ್ಗಿದ ಪ್ರತಿಭಟನಾಕಾರರು ಜಿಲ್ಲಾಡಳಿತ ಭವನದಲ್ಲಿ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಬರಬೇಕು ಎಂದು ಪಟ್ಟು ಹಿಡಿದರು. ಈ ವೇಳೆ ಪ್ರತಿಭಟನಾಕಾರರ ಮನವೊಲಿಸಲು ಪೊಲೀಸರು ಹರಸಾಹಸ ಪಟ್ಟರು. ನಂತರ ಮಾತಿನ ಚಕಮಕಿ ಸಹ ನಡೆಯಿತು. ಬಳಿಕ ರಮೇಶ್ ಕತ್ತಿ ಅವರಿಗೆ ಬಂಧನ ಮಾಡುವಂತೆ ಆಗ್ರಹಿಸಿ ವಾಲ್ಮೀಕಿ ಸಮುದಾಯದ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ರಾಜಕೀಯ ವ್ಯವಸ್ಥೆಯಲ್ಲಿ ಇರ್ಲಿಕ್ಕೆ ಯಾರಿಲ್ಲ. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಅವಮಾನ ಮಾಡಿರುವ ರಮೇಶ್ ಕತ್ತಿಗೆ.
ಒದರಿದ್ದು ಕೇಳವಲ್ದು ಏನಿಲ್ಲ. ಓ ಅಧ್ಯಕ್ಷರ, ಬರ್ರಿ, ಒಳಗೆ ಹೋಗ್ ಬರ್ರಿ. ಹನುಮಂತ, ಜಲ್ದಿ ಬರ್ರಿ. ಪ್ರಹ್ಲಾದನ, ಸ್ವಲ್ಪ ದಾರಿ ಬಿಟ್ಟು ಮಾಡ್ಸು. ಸ್ವಲ್ಪ ಸೈಡ್ ಸರಿ ದೂರ.
ಬೇಡರ ಸಮಾಜ ಬಗ್ಗೆ ಕೆಟ್ಟದಾಗಿ ಮಾತಾಡಿದಂತ ಲೋಪರ್ ಸೋಳ ಮಗ ಕತ್ತಿಗೆ ಬೇಕೇ ಬೇಕು. ಹುಚ್ಚು ಸೋಳ ಮಗ ರಮೇಶ್ ಕತ್ತಿಗೆ.
ನಿಮ್ಮ ಮೀಸಿ ಏನ್ ಲೆಕ್ಕಕ್ಕಿಲ್ರಿ? ಅವ್ರ ನಮ್ಮ ಮೀಸಿ ನೋಡಿದ್ರೆ ಸಿಂಹದ ಮೀಸಿ, ಸಿಂಹ ಸಿಂಹದ ಸಿಂಹದ ಮೀಸಿ ಅದು. ಈ ಮೀಸಿ ಕಾಕನ್ ಮುಖಾಂತರ ಎಚ್ಚರಿಕೆ ಕೊಡ್ತು, ಇನ್ನೊಮ್ಮೆ ಮೀಸಿ ಮೇಲೆ ಕೈ ಹಾಕಕ್ ಹೋಗ್ಬೇಡ್ರಿ ನೀವು. ನಮಸ್ಕಾರ. ಈ
ವಾಲ್ಮೀಕಿ ನಾಯಕ ಮಾಸ ವಾಲ್ಮೀಕಿ ಜನಾಂಗಕ್ಕೆ ಬೇಡ ಸುಳೆ ಮಕ್ಕಳು ಅಂತ ಹೇಳಿದಂತ ಒಬ್ಬ ಅವಿವೇಕಿ, ಈ ವಾಲ್ಮೀಕಿ ಜನಾಂಗದ ಬಗ್ಗೆ ಇತಿಹಾಸ ಗೊತ್ತ ಇರಲಾರದಂತ ಒಬ್ಬ ಅವಿವೇಕಿ, ಈ ದೇಶಕ್ಕೆ ಈ ಜಗತ್ತಿಗೆ ರಾಮಾಯಣನ ಬರೆದಂತ ಎಪ್ಪತ್ತೇಳು ಪಾಳೆಪಟ್ಟಗಳನ್ನು ಆಳಿದಂತ ಈ ನಾಯಕ ಜನಾಂಗ ಪುಣ್ಯಾತ್ಮ, ನೀ ಯಾ ನಿನ್ನ ನಿನ್ನ ಹೇಳಲಿಕ್ಕೆ ನಿನಗೆ ಯಾವುದು ಏನೋ ಬರಲಾರ್ದಂತ ಒಬ್ಬ ಕುಲಿಗೇಡಿ ನಿನ್ನಂತ ಅವಿವೇಕಿ ರಮೇಶ್ ಕತ್ತಿ, ಈ ನಾಚಿಕೆ ಇಲ್ಲದಂತ ಒಬ್ಬ ರಮೇಶ್ ಕತ್ತಿ ಅನ್ನೋವನಿಗೆ.
ಬಾಗಲಕೋಟೆ ತಾಲೂಕಿನ ಐತಿಹಾಸಿಕ ತುಳಸಿಗೇರಿ ಆಂಜನೇಯ ದೇವಸ್ಥಾನದ ಮೂಲ ಸೌಲಭ್ಯ ಅಭಿವೃದ್ಧಿಗಾಗಿ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದ ಕ್ರಿಯಾ ಯೋಜನೆ ರೂಪಿಸಲು ಬೀಳಗಿ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ನಿಯಮಿತ ಅಧ್ಯಕ್ಷರಾಗಿರುವಂಥ ಜೆಟಿ ಪಾಟೀಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ತುಳಸಿಗೇರಿ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಂಜನೇಯ ದರ್ಶನ ಪಡೆದ ಬಳಿಕ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಮೂಲ ಸೌಲಭ್ಯಗಳನ್ನು ಪರಿಶೀಲಿಸಿ ನಂತರ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ರಾಜ್ಯದ ವಿವಿಧ ಭಾಗಗಳಿಂದ ತುಳಸಿಗೇರಿಗೆ ಭಕ್ತರು ಆಗಮಿಸುತ್ತಿದ್ದು, ಪ್ರತಿ ವರ್ಷ ದೇವಸ್ಥಾನಕ್ಕೆ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿಗಳ ಆದಾಯ ಬರುತ್ತಿದೆ. ದೇವರ ದರ್ಶನಕ್ಕೆ ಬರುವ ಭಕ್ತರಿಗೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದು, ದೇವಸ್ಥಾನದಿಂದ ಸಂಗ್ರಹವಾಗಿರುವಂತಹ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಅದರ ವ್ಯವಸ್ಥಿತ ಬಳಕೆ ಕುರಿತಂತೆ ಜಿಲ್ಲಾಧಿಕಾರಿಗಳು ಹಾಗೂ ಉಪ ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ಗಳೊಂದಿಗೆ ಚರ್ಚಿಸಿ ಕಾಮಗಾರಿ ಪ್ರಾರಂಭಿಸಲು ಶಾಸಕ ಜೆಟಿ ಪಾಟೀಲ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಸ್ಪೇಸ್ ಕೊಟ್ಟಿರ್ತಾರೆ ಸರ್. ಅದಕ್ಕೆ ಡೆಡಿಕೇಟೆಡ್ ಆಗಿ ಒಂದು ಪ್ಲಾಟ್ಫಾರ್ಮ್ ಥರ ಪೇವರ್ಸ್, ಇದೆಲ್ಲ ಪೇವರ್ಸ್ ಅಂತ ಕವರ್ ಮಾಡ್ಬೇಕು ಸರ್. ಇದು ಪ್ರಾಪರ್ ಡ್ರೈನೇಜ್ ಒಂದು ಸ್ಲೋಪ್ ಕೊಟ್ಕೊಂಡು eighty M M paver blocks ಬರ್ತದೆ ಸರ್. ಸಣ್ಣ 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 ವೆಹಿಕಲ್ಸ್ ಬಂದ್ರೂ ಅದು ಡ್ಯಾಮೇಜ್ ಆಗಬಾರ್ದು ಇಲ್ಲಿ ಪೇಮೆಂಟ್ ಅದನ್ನು ಸ್ಲೋಪ್ ಕೊಟ್ಕೊಂಡು.
ಇಲ್ಲಿ ಇಲ್ಲಿ ಸರ್, ನೆಕ್ಸ್ಟ್.